ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಯಾರ್ಯಾರು ಫ್ರೀ ಆಗಿದ್ದೀರಾ ಎಲ್ಲ ಲೈವ್ಗೆ ಬನ್ನಿ. ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕು.
ಅಕ್ಕ, ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ? ಕನ್ಸ್ ಕಾಣ್ತಾ ಇದ್ಯಾ? ಅಜ್ಜಿ ಒಂದೇ ಸಮ ಕರೀತವ್ರೆ, ಬಾ ಬೇಗ.
ಲೇ ಮಂಜ, ನನ್ನ ಫ್ರೆಂಡ್ಸ್ ಜೊತೆ ಲೈವಲ್ಲಿ ಮಾತಾಡ್ತಾ ಇದ್ದೀನಿ.
ಅಕ್ಕ, ಇರು ಇರು ಒಂದ್ ನಿಮಿಷ, ನಾನು ನಿನ್ ಫ್ರೆಂಡ್ಸ್ ಜೊತೆ ಮಾತಾಡ್ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಮಂಜ, ಗೊತ್ತಲ್ಲ? ಮಂಜ ಮಂಜ ಯಾವಾಗ್ಲೂ ನೆನ್ಪಿಟ್ಕೋಬೇಕು ಈ ಮಂಜನ್ನ. ಅಕ್ಕ, ಕಮೆಂಟ್ಸ್ ಅಲ್ಲಿ ಮಂಜ ಸೂಪರ್ ಆಗವನ, ಊಟ ಮಾಡದ್ನ, ನಿದ್ದೆ ಮಾಡದ್ನ ಅಂತ ಯಾರಾದ್ರೂ ಕಮೆಂಟ್ಸ್ ಹಾಕವ್ರ? ಓದಿ ಹೇಳಕ್ಕ.
ಲೇ ಮಂಜ, ಯೂಟ್ಯೂಬ್ ರಾಮಕ್ಕನ ಕರ್ಕಬಾ, ಹೋಗಿ ಬಟ್ಟೆ ಎಲ್ಲ ಒಕ್ಕ ಬರ್ಲಿ ಒಳೆತವ ಅಂತ ಅಂದ್ರೆ ಇಲ್ಲಿ ನಿಂತ್ಕೊಂಡು ಇಬ್ರು ಆಟೆ ಹೊಡಿತಾ ಇದ್ದೀರಾ?
ಅಜ್ಜಿ, ತುಂಬಾ ಇಂಪಾರ್ಟೆಂಟ್ ಕೆಲಸ, ಮೆಸೇಜ್ ಓದ್ತಾ ಇದ್ದೀನಿ, ಸುಮ್ಮನೆ ಇರು, ಡಿಸ್ಟರ್ಬ್ ಮಾಡ್ಬೇಡ. ನಿನ್ ಬಟ್ಟೆ ತಾನೇ, ಬರೋ ವರ್ಷ ಹೋಗಿದ್ರೆ ಆಯ್ತು.
ಲೇ ಮಂಜ, ಬರೋ ವರ್ಷ ತಕ ಗೋಮಟೆ ಚಿಪ್ಸ್ ತರ ಬಟ್ಟೆ ಹಾಕಲ್ದಿರ ಹಿಂಗೆ ಇರ್ತೀಯಾ? ಬಾಯಿ ಮುಚ್ಕೊಂಡು ಅಲ್ಲಿ ಬಟ್ಟೆ ಡಬ್ಬ ಐತೆ, ಎತ್ಕಬಾ, ಎತ್ಕೊಂಡೋಗಿ ಬಟ್ಟೆ ಒಕ್ಕ ಬರೋಣ. ಲೇ ಮಂಜ, ಯಾರೋ ನಿನ್ ಬಗ್ಗೆ ಕಮೆಂಟ್ ಮಾಡೋರು ನೋಡು, ಮಂಜ ಇನ್ನ ಬದ್ಕವ್ನ ಅಂತ.
ಅಕ್ಕ, ನಿಂಗೆ ಸರಿಯಾಗಿ ಕಮೆಂಟ್ ಓದಕ್ ಬರಲ್ಲ. ಮಂಜ ಇನ್ನ ಬದುಕವನ ಅಂತ ಅಲ್ಲ ಕಣಕ್ಕ ಮಾಡಿರೋದು, ಮಂಜ ಸೂಪರ್ ಸೂಪರ್ ಆಗವನ ಅಂತ ಮಾಡೋನೆ. ಕಣ್ಣಿಗೆ ಕನ್ನಡಕ ಹಾಕೊಂಡಿದ್ಯಾ, ಅದಕ್ಕೆ ಸರಿಯಾಗಿ ಅಕ್ಷರ ಕಾಣಲ್ಲ ನಿಂಗೆ.
ಈ ಮಂಜನ ಕಾಲು ಎಳೆಯೋಣ ಅಂದ್ರೆ ನನ್ನ ಕಾಲೇ ಎಳಿತಾ ನಿಂತವನಲ್ಲ ಈ ಮಂಜ. ಫ್ರೆಂಡ್ಸ್, ನೀವು ಹೇಳ್ದಂಗೆ ಅಪ್ಪಣ್ಣನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಹಂಗೆ ಅಪ್ಪಣ್ಣನ ಹೆಸರನ್ನ ಚೇಂಜ್ ಮಾಡ್ಬಿಟ್ಟು ಹೊಸದಾಗಿ ನಾಮಕರಣ ಮಾಡ್ಬಿಟ್ಟು ನಾನು ಮದುವೆ ಆಗ್ತಾ ಇದ್ದೀನಿ. ನಿಮ್ಗೆಲ್ಲ ಖುಷಿ ಆಯ್ತಾ? ಹಾಗೆ ಯಾವ ಹೆಸರು ಇಡೋಣ ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ಸಲ್ಲಿ ಮತ್ತೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಅಕ್ಕ, ನಿಮ್ ಫ್ರೆಂಡ್ಸ್ ಎಲ್ಲ ದೇವ್ರಿದ್ದಂಗೆ, ದೇವ್ರು ಯಾವತ್ತು ನಮ್ ಕೈ ಬಿಡಲ್ಲ, ಒಳ್ಳೊಳ್ಳೆ ಹೆಸರನ್ನ ಹುಡುಕೊಡ್ತಾರೆ. ನೀವಂತೂ ಆ ಅಣ್ಣನ ಮದ್ವೆ ಆಗೋದು ಫಿಕ್ಸ್.
ಏ ರಾಮಕ್ಕ, ಇರು, ನಿಮ್ಮ ಫ್ರೆಂಡ್ಸ್ ಹತ್ರ ನಾನೇ ಎರಡು ಮಾತಾಡಬೇಕು. ಹಾಯ್ ಫ್ರೆಂಡ್ಸ್, ನಾನು ಯಾರು ಅಂತ ಗೊತ್ತಾಯ್ತಾ? ಮಾಡ್ರನ್ ಅಜ್ಜಿ. ಯಾವಾಗಲೂ ನನ್ನ ನೆನ್ಪಿಟ್ಕೊಂಡಿರಿ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ನನ್ನ ಮೊಮ್ಮಗಳಿಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಧೈರ್ಯ ಕೊಟ್ಟಿದ್ದೀರಾ, ಒಳ್ಳೆ ಐಡಿಯಾನು ಕೂಡ ಕೊಟ್ಟಿದ್ದೀರಾ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ನನ್ನ ಖುಷಿನೂ ನಿಮ್ಮ ಹತ್ರ ಹಂಚ್ಕೊಂಡ್ಬಿಡ್ತೀನಿ. ಒಳ್ಳೆ ಗಾಡೀಲಿ ಜುಮ್ ಅಂತ ಓಡಾಡೋ ಅವಕಾಶ ಕೊಟ್ಬಿಟ್ಟಿದ್ದೀರಾ ನೀವೆಲ್ಲ. ನನ್ನ ಪಾಲ್ಗೆ ದೇವ್ರು ದೇವ್ರಿದ್ದಂಗೆ. ಅದೇ ನಮ್ಮ ಬೀಗರು ತಂದಿದ್ರಲ್ಲ ಗಾಡಿ, ಅದರಲ್ಲಿ ಕುತ್ಕೊಂಡು ಮಿನಿಮಮ್ ಒಂದು 10 ರೌಂಡ್ ಆದರೂ ಹೊಡೆದ್ಬಿಡ್ಬೇಕು. ಅವಾಗ ನನ್ನ ಮನಸ್ಸಿಗೆ ಹಾಲು ಕುಡ್ದಷ್ಟು ಸಮಾಧಾನ ಆಗ್ಬಿಡುತ್ತೆ. ಇದಕ್ಕೆಲ್ಲ ನೀವೇ ಕಾರಣ. ನಿಮಗೆ ಇನ್ನೊಂದ್ಸರಿ thanks ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಏ ಅಜ್ಜಿ, ಊರ್ ಹೋಗುವಂತದೆ, ಕಾಡ್ ಬಾ ಅಂತದೆ, ಅಂತದ್ರಲ್ಲಿ ಕಾರಲ್ಲಿ ಕುತ್ಕೊಂಡು ಎಲ್ಗಜ್ಜಿ ಹೋಯ್ತ್ಯಾ? ಮೇಲೆ ಮೇಲಕ್ಕೆ ಹೊಂಟಾಗುವಂತಲಿ.
ಲೇ ಮಜಾ, ಏನ್ ಮಾತು ಅಂತ ಆಡ್ತೀಯೋ? ನಾನಿನ್ನೂ 100 ವರ್ಷ ಬದುಕಿರ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಇವಾಗಲೇ ನನ್ನ ಮೇಲೆ ಕಳಿಸ್ತಾ ಇದ್ಯಾ?
ಅಜ್ಜಿ ಅಜ್ಜಿ, ಅದು ಮೇಲಕ್ಕೆ ಹೋಗು ಅಂದ್ರೆ ಏರೋಪ್ಲೇನ್ ಏರೋಪ್ಲೇನ್ ಅಲ್ಲಿ ಓಡಾಡು ಅಂತ ಹೇಳಿದ್ದು ಕಣಜ್ಜಿ, ತಪ್ಪು ತಿಳ್ಕೊಬೇಡ. ಈ ಮಂಜ ಯಾವಾಗ್ಲೂ ಒಳ್ಳೇದೇ ಹೇಳೋದು. ಅಕ್ಕ ನಡಿ, ಈ ಬಟ್ಟೆ ಎತ್ಕೊಂಡು ಒಕ್ಕಂಡ್ ಬರೋಣ, ಇಲ್ಲ ಅಜ್ಜಿ ನಮ್ಮನ್ನೇ ಬಟ್ಟೆ ತರ ಒಗೆದ್ ಬಿಡ್ತಾರೆ. ಏ ರಾಜಮ್ಮಜ್ಜಿ, ನಿಂಗೊಂಚೂರು ಕರುಣೆ ಇಲ್ಲ, ಹೊಸ ಹೆಣ್ಣಿಗೆ ಇಷ್ಟೊಂದ್ ಬಟ್ಟೆ ಒಗೆ ಕೊಡ್ತಾರ ನೀನು?
ಏ ಮಂಜ, ಅಷ್ಟೊಂದು ಕರುಣೆ ಇದ್ರೆ ನೀನೇ ಒಗ್ದಾಕ್ಬಿಡು ಬಟ್ಟೆನಾ.
ಅಜ್ಜಿ, ಬಟ್ಟೆ ಒಗೆ ಕೆಲಸ ಅಲ್ಲ ನಂದಲ್ಲ, ನನ್ ಪಿಂಕಿ ಪಿಂಕಿ ಇದ್ದಾಳೆ, ಅದಕ್ಕೆಲ್ಲ ಒಂದ್ ಆಳ್ ಇಟ್ಕೊಂಡಿದೀನಿ ನನ್ ಪಿಂಕಿನ. ಲೇ ಪಿಂಕಿ, ಹೆಸ್ರು ಹೇಳಿದ ತಕ್ಷಣ ಪಟ್ ಅಂತ ಬಂದ್ಬಿಟ್ಟಲ್ಲೇ, ನನ್ನೇ ತಾನೇ ನೋಡಕ್ ಬಂದಿದ್ದು. ನನ್ನವು ಒಂದ್ ಸ್ವಲ್ಪ ಬಟ್ಟೆವೆ, ಅದನ್ನ ಒಕ್ಕಟ್ಬಿಡು ನೀನು. ಥೂ, ಗೂಬೆ ಕಣೋನೆ, ನಿನ್ ಬಟ್ಟೆಗಳನ್ನೆಲ್ಲ ಒಗ್ದಾಕಕ್ಕೆ ನಾನೇ ನಿನ್ ಮನೆ ಆಳ? ನಾನು ಆಳಲ್ಲ ಕಣೋ, ಪಿಂಕಿ ಪಿಂಕಿ. ಏ ಪಿಂಕಿ, ಗೂಬೆ ಕಣ್ಣೋಳೆ, ನಿಂಗೆ ಸರಿಯಾಗಿ ವಿಷಯನೇ ಗೊತ್ತಿಲ್ಲ. ಬಟ್ಟೆ ಒಗೆಯಕ್ಕೆ ಹಾಳು ಹಾಳಾಗ್ಬಾರ್ದು ಕಣಲೆ, ಕೈ ಕೈ ಇದ್ರೆ ಸಾಕು.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆಗಳಿದೆ ಅಂತ. ಹೀಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಬಟ್ಟೆಗಳ್ನು ಕೂಡ ಎಲ್ಲ ಚೆನ್ನಾಗಿ ಒಗ್ದಾಕ್ಬೇಕು. ಹಾಗೆ ಬನ್ನಿ, ಮಾತಾಡ್ಕೊಂಡು ಮನೇಲಿರೋ ಕೆಲಸನೆಲ್ಲ ಮಾಡ್ಬಿಡೋಣ. ಲೇ ಪಿಂಕಿ, ನೀನ್ ಯಾಕೆ ಬಂದಿದ್ಯಾ?
ಅದೇ ಯೂಟ್ಯೂಬ್ ರಾಮಕ್ಕ ಮದುವೆ ಮಾಡಿ ಹೋದ್ಮೇಲೆ ಯೂಟ್ಯೂಬ್ ರಾಮಕ್ಕನ ಜೊತೆ ಇರಕ್ಕಾಗಲ್ವಲ್ಲ, ಅದಕ್ಕೆ ಇರೋಷ್ಟು ದಿನ ಅಕ್ಕನ ಜೊತೆ ಕೆಲಸ ಮಾಡ್ಕೊಂಡು ಮಾತಾಡ್ಕೊಂಡು ಇರೋಣ ಅಂತ ಬಂದಿದ್ದೀನಿ. ಬಟ್ಟೆ ಎತ್ಕೊಂಡ್ ಬಂದಿದ್ದೀನಿ, ಬಟ್ಟೆ ಒಗೆಯಕ್ಕೆ ಹೋಗೋಣ ಅಂತ. ಲೇ ಗೂಬೆ ಕಣ್ಣೋಳೆ, ಯಾವಾಗ್ಲೂ ನನ್ ಜೊತೆ ಇರ್ಬೇಕು ಕಣೆ ನೀನು. ಹೋಗಿ ಹೋಗಿ ಅಕ್ಕನ ಜೊತೆ ಇರ್ತೀನಿ ಅಂತ ತಲೆಯಲ್ಲಿ ಬುದ್ಧಿನೇ ಇಲ್ಲ ನಿನ್ಗೆ. ಲೇ ನಾಕೆ ಕಣ್ಣೋನೆ, ನಿನ್ ಜೊತೆ ಇದ್ರೆ ನಾನು ಹುಚ್ಚಾಸ್ಪತ್ರೆಗೆ ಹೋಗ್ಬೇಕಾಯ್ತದೆ, ನನಗೆ ಆ ವಾಸ ಇಲ್ಲ. ಹೋಗಂಗಿದ್ರೆ ನೀನೇ ಹೋಗು. ಲೇ ಪಿಂಕಿ, ಕರೆಕ್ಟ್ ಫಾಲೋ ಮಾಡ್ತಾ ಇದ್ಯಾ ನನ್ನನ್ನ? ಹಂಗೆ ಫಾಲೋ ಮಾಡ್ಕೊಂಬಾ, ಲೈಫ್ ಲಾಂಗ್ ನನ್ನನ್ನ ಫಾಲೋನೇ ಮಾಡ್ತಾ ಇರೇ. ಲೇ ಮಂಜ, ಒಂದ್ ನಾಯಿನಾದ್ರೂ ಫಾಲೋ ಮಾಡ್ತೀನಿ, ಇಲ್ಲ ಒಂದ್ ಕೋಳಿನಾದ್ರೂ ಫಾಲೋ ಮಾಡ್ತೀನಿ, ನಿನ್ನನ್ ಮಾತ್ರ ಮಾಡಲ್ಲ.
ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ಮಂಜ ಪಿಂಕಿ ಇಬ್ರು ಕಾಮಿಡಿಯಾಗಿ ಕಿತ್ತಾಡ್ತಾ ಇರ್ತಾರೆ. ನೀವು ಫುಲ್ಲು ಎಂಜಾಯ್ ಮಾಡಿ, ಯಾರು ಏನು ಬೇಜಾರು ಮಾಡ್ಕೋಬೇಡಿ.
ಅಕ್ಕ, ಪಿಂಕಿ ಮುಖ ತೋರಿಸ್ಬೇಡ, ಎದ್ರಕೊಂಡು ಲೈವ್ ಬಂದಿರಾರಲ್ಲ ಮೂರ್ಛೆ ಹೋಗ್ಬಿಡ್ತಾರೆ. ಗೂಬೆ ನನ್ನ ಮಗನೇ, ನನ್ನ ನೋಡಿದ್ರೆ ಮೂರ್ಛೆ ಹೋಗಲ್ಲ, ನಿನ್ನ ನೋಡಿದ್ರೆ ನಾಳೆಗೆ ಟಿಕೆಟ್ ತಗೊಬಿಡ್ತಾರೆ. ಹಾಯ್ ಫ್ರೆಂಡ್ಸ್, ಯಾವಾಗ್ಲೂ ನನ್ನನ್ನೇ ನೋಡ್ತಾ ಇರಿ. ಈ ಗೂಬೆ ಕಣ್ಣೋಳು ಪಿಂಕಿನ ಯಾವತ್ತೂ ನೀವು ನೋಡ್ಬೇಡ್ರಿ. ಅಕ್ಕ, ಈ ನನ್ನ ಮಗ ಮಂಜ ಎಲ್ಲಿ ಬಂದ್ರು ಬಿಲ್ಡಪ್ ತಗತಾನೆ, ಇವ್ನ ಯಾಕೆ ಜೊತೆಲಿ ಕರ್ಕೊಂಬಂದೆ? ಫಸ್ಟ್ ಉಗಿದ್ಬಿಟ್ಟು ಕಳ್ಸು ಮನೆಗೆ.
ಹಾಯ್ ಫ್ರೆಂಡ್ಸ್, ಇದೆಲ್ಲ ನಮ್ಮ ಹೊಲ ಗದ್ದೆ, ಇದನ್ನೆಲ್ಲ ಒಂದ್ಸಲಿ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ.
ಏ ಯೂಟ್ಯೂಬ್ ರಾಮಕ್ಕ, ಹೊಲ ಗದ್ದೆ ಎಲ್ಲಾರು ನೋಡಿರ್ತಾರೆ, ಈ ಮಂಜ ಮಂಜನ್ ಯಾರು ನೋಡಿಲ್ಲ. ಫ್ರೆಂಡ್ಸ್, ನನ್ನನ್ನೇ ನೋಡ್ತಾ ಇರಿ ನೀವು. ಓಹೋ, ಏನು ಮಂಗಮ್ಮಜ್ಜಿ, ಬಟ್ಟೆ ಒಗೆಯಕ್ ಹೋಯ್ತಾ ಇದ್ಯಾ?
ಇಲ್ಲ ಕಣಲಿ ಗೂಬೆ ಮಂಜ, ನಿಮ್ಮ ಯೂಟ್ಯೂಬ್ ರಮಕ್ಕನ ಬಟ್ಟೆ ಒಗ್ದಂಗೆ ಒಗದ್ ಬಿಡೋಣ ಅಂತ ಹೋಯ್ತಾ ಇದ್ದೀನಿ. ನನ್ನ ಹೊಟ್ಟೆ ಉರ್ಸಕ್ಕೆ ನಾನು ಎಲ್ಲಿ ಹೋಯ್ತೀನೋ ಅಲ್ಲೇ ಬರ್ತಾಳೆ ಯೂಟ್ಯೂಬ್ ರಾಮಕ್ಕ. ಇವಳಿಗೆ ಏನಾನ ಮಾಡಿ ಒಂದು ಗತಿ ಕಾಣ್ಸತಕ್ಕ ನನಗಂತೂ ಸಮಾಧಾನ ಇಲ್ಲ.
ಮಂಗಮ್ಮಜ್ಜಿ, ಯೂಟ್ಯೂಬ್ ರಾಮಕ್ಕ ಮದ್ವೆ ಆಗ್ತಾ ಇರೋದಕ್ಕೆ ನಿಂಗ್ ಬೋ ಖುಷಿ ಅಲ್ವಾ?
ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಮುಂದೆ ಈ ರೀತಿನೇ ಒಳ್ಳೊಳ್ಳೆ ಕಾಮಿಡಿ ಬರುತ್ತೆ. ಈ ಮಂಗಮ್ಮ ಅಜ್ಜಿ ಮುಂದೆ ಏನೇನು ಕಾಮಿಡಿ ಮಾಡ್ತಾಳೆ ಅಂತ ಎಲ್ಲರೂ ನೋಡಿ ಫುಲ್ಲು ಖುಷಿ ಪಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ಯಾರ್ಯಾರು ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.